ಮಂಡ್ಯ ನಗರದ ಎಂಸಿ ರಸ್ತೆಯ ಎಇಟಿ ಸ್ಕೂಲ್ ಆಫ್ ನರ್ಸಿಂಗ್ ಹಾಗೂ Sir M Visvesvaraya Institute of Nursing Mandya ಇವರ ಸಂಯುಕ್ತ ಆಶ್ರಯದಲ್ಲಿ ಎಇಟಿ ವಿದ್ಯಾಸಂಸ್ಥೆ ಸಭಾಂಗಣದಲ್ಲಿ ನಡೆದ ಜ್ಯೋತಿ ಬೆಳಗುವ ಹಾಗೂ ಪ್ರತಿಜ್ಞಾ ವಿಧಿ ಬೋಧನೆಯ ಕಾರ್ಯಕ್ರಮವು ಎಇಟಿ ಸಂಸ್ಥೆಯ ಅಧ್ಯಕ್ಷರಾದ ಎಂಎಸ್ ನಾಗಚಂದ್ರರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಬಿಷಪ್ ಸೆಬಾಸ್ಟಿನ್ ಅದಯಂತ್ರಾತ್ರವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನೀವು ಉತ್ತಮ ಆಹಾರ ತಿನ್ನಬೇಕು, ಏಕೆಂದರೆ ರೋಗಿಗಳು ನಿಮ್ಮ ಬಳಿ ಬಂದಾಗ ವೈರಸ್, ಬ್ಯಾಕ್ಟೀರಿಯಾಗಳಿಂದ ನಿಮಗೆ ತೊಂದರೆ ಆಗಬಹುದು. ಆದ್ದರಿಂದ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ ಎಂದರು.
Take care of yourself very well, which means you should eat well. Patients are coming to you and they bring all kinds of virus, bacteria, and you are treating them, you are helping the doctor or the other staff. It is so important that you have good health. And also for the boys, sleep on time. Very important when you are a student. Sleeping at the right time and keeping yourself in good health. The second one or third one, be clean. You know, when you walk in your room, the patient is so sick. So they expect you, cleanliness is the first principle of being healthy. And Mahatma Gandhi, father of the nation, said, cleanliness is next to godliness. We need to be clean as we approach the patient. And you know very well, Mandya everywhere, among the young.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷ ಬಿ ವಿವೇಕಾನಂದ ಮಾತನಾಡಿ, ಇಂದು ನೀವುಗಳು ವಿದ್ಯಾರ್ಥಿಗಳಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ನರ್ಸಿಂಗ್ ವೃತ್ತಿ ಬಗ್ಗೆ ಫಾದರ್ ಅವರು ಮತ್ತು ಡಾಕ್ಟರ್ ಆದಿತ್ಯ ಅವರು ಸಂಪೂರ್ಣವಾಗಿ ಸಲಹೆಯನ್ನ ನೀಡಿದ್ದಾರೆ. ಅವರ ಆದರ್ಶ ಮತ್ತು ಸಲಹೆಗಳನ್ನ ತಮ್ಮ ಜೀವನದಲ್ಲಿ ಅವಲಂಬಿಸಿಕೊಂಡಾಗ ತಮ್ಮ ವೃತ್ತಿಗೂ ಒಂದು ಗೌರವ ಸಿಗುತ್ತೆ ಮತ್ತು ನಿಮ್ಮ ಗುರುಗಳಿಗೆ, ತಂದೆ ತಾಯಿಗಳಿಗೆ ಶ್ರೇಯಸ್ಸು ಸಿಗುತ್ತದೆ ಎಂದು ಸಲಹೆ ನೀಡಿದರು.
ತಾವು ಸ್ಟೂಡೆಂಟ್ಸ್ ಆಗಿ ಕಂಪ್ಲೀಟ್ ಆಗಿರುವಂಥ ಮತ್ತು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ಅದ್ರ ಬಗ್ಗೆ ನರ್ಸಿಂಗ್ ವೃತ್ತಿ ಅಂದರೆ ಏನು, ಅದರ ಬಗ್ಗೆ ಯಾವ ರೀತಿ ತಮ್ಮ ವೃತ್ತಿಯನ್ನು ತಾವು ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಫಾದರ್ ಅವರು ಮತ್ತು ನಮ್ಮ ಡಾಕ್ಟರ್ ಆದಿತ್ಯ ಅವರು ಸಂಪೂರ್ಣವಾಗಿ ತಮಗೆ ಒಂದು ಆದೇಶ ಮತ್ತು ಸಲಹೆಯನ್ನು ನೀಡಿದ್ದಾರೆ. ಅವರ ಆದರ್ಶ ಮತ್ತು ಸಲಹೆಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ತಮ್ಮ ವೃತ್ತಿಗೂ ಒಂದು ಗೌರವ ಸಿಗುತ್ತೆ, ತಮ್ಮ ಗುರುಗಳಿಗೆ, ತಮ್ಮ ತಂದೆ ತಾಯಿಗಳಿಗೊಂದು ಶ್ರೇಯಸ್ಸಂತೂ ಸಿಗುತ್ತೆ ಅಂತ ಹೇಳ್ತಾ, ಇನ್ಸ್ಟಿಟ್ಯೂಟನ್ನು ಒಂದು ಸಂಸ್ಥೆ ನಡೆಸೋದಷ್ಟು ಸುಲಭ ಅಲ್ಲ.
ಈ ಇನ್ಸ್ಟಿಟ್ಯೂಟನ್ನು ನಡೆಸ್ಕೊಂಡು ಬರ್ತಾ ಇದ್ದ ನಾಗಚಂದ್ರ ಅವರು ಬಹಳಷ್ಟು ಹಳ್ಳಿಗಾಡಿನ ಜನರಿಗೆ ಒಂದು ಸದುಪಯೋಗವಾಗುವಂಥ ಮತ್ತು ಅದರಲ್ಲೂ ವೈದ್ಯಕೀಯ ಶಿಕ್ಷಣಕ್ಕೆ, ವೈದ್ಯಕೀಯ ವೃತ್ತಿಗೆ ತಮ್ಮ ಅವಶ್ಯಕತೆ ಬಹಳ ಅಪಾರವಾಗಿದೆ ಅಂತ ಈಗಾಗಲೇ.
ಸ್ಪಂದನ ಆಸ್ಪತ್ರೆಯ ನಿರ್ದೇಶಕರಾದ ಡಾಕ್ಟರ್ ಐಸಿ ಆದಿತ್ಯಗೌಡ ಮಾತನಾಡಿ, 10 ವರ್ಷಗಳ ಹಿಂದೆ ನರ್ಸಿಂಗ್ ವಿದ್ಯಾರ್ಥಿಗಳು ಹೆಚ್ಚಿದ್ದ ಕಾಲವಿತ್ತು. ಆದ್ದರಿಂದ ನಮಗೆ ಬಹಳಷ್ಟು ಅರ್ಜಿಗಳು ಬರುತ್ತಿದ್ದವು. ನಾವು ಅರ್ಜಿಗಳನ್ನು ತಿರಸ್ಕರಿಸುತ್ತಿದ್ದೆವು. ಆದರೆ ಈಗ ನಮಗೆ ನರ್ಸಿಂಗ್ ಸಿಬ್ಬಂದಿಗಳು ಬೇಕು. ಆದರೆ ನಮಗೆ ಸಾಕಷ್ಟು ನರ್ಸಿಂಗ್ ಸಿಬ್ಬಂದಿ, ಉತ್ತಮ ಗುಣಮಟ್ಟದ ನರ್ಸಿಂಗ್ ಸಿಬ್ಬಂದಿ ಸಿಗುತ್ತಿಲ್ಲ ಎಂದು ಹೇಳಿದರು.
Your aim should not be just to settle in Karnataka or somewhere in your native place. There's a lot of opportunities coming out. There are a lot of hospitals coming out. There was a time 10 years back when nursing students were in excess. So we used to get a lot of applications, we used to reject applications based on the quality. But today's, we require nursing staff, but we are not getting adequate nursing staff, qualified or good quality nursing staff. Now it's a prime time for all the nursing students. You have got a boom, like in 2000 when you got this software boom, it's like that. Now you have got nursing profession, it's in boom, it's in full boom. So students are less, opportunities are more now. So when you are rightly qualified, you will be easily getting job now. It is not so difficult for you to get job.
ಎಇಟಿ ಸಂಸ್ಥೆಯ ಅಧ್ಯಕ್ಷರಾದ ಎಂಎಸ್ ನಾಗಚಂದ್ರ ಮಾತನಾಡಿ, ನರ್ಸಿಂಗ್ ಅಂದ್ರೆ ಜೀವವನ್ನು ರಕ್ಷಣೆ ಮಾಡುವುದು, ಮನುಷ್ಯ ಸಂಕಷ್ಟದಲ್ಲಿದ್ದಾಗ ನೀವುಗಳು ಅವರ ಆರೋಗ್ಯವಂತರಾಗಿ ಮಾಡುವುದು ಕೂಡ ದೇಶ ಸೇವೆಯಾಗಿದೆ ಎಂದರು.
ಎಲ್ಲ ಹಳ್ಳಿಗಾಡಿನ ಮಕ್ಕಳು ಇಲ್ಲಿ ಬಂದು ಸೇರಿರ್ತಾರೆ. ಅಪ್ಪ ಅಮ್ಮ ಕಷ್ಟಪಟ್ಟು ದುಡ್ಡು ಜೋಡಿಸಿ ಮಕ್ಕಳುಗಳನ್ನ ಒಂದು ಫ್ಯೂಚರಲ್ಲಿ ಒಂದು ಸುಸ್ಥಿತಿಯಲ್ಲಿ ಬೇಗ ಅವರು ಕೆಲಸಕ್ಕೆ ಸೇರಲಿ ಅನ್ನೋ ಉದ್ದೇಶದಿಂದಲೇ ನರ್ಸಿಂಗ್ ಸೇರಿಸಿ. ನರ್ಸಿಂಗ್ ಪ್ರೊಫೆಷನ್ ಸೇರಿದ್ರೆ ಏನಂದ್ರೆ ಕೆಲಸ ಗ್ಯಾರಂಟಿ. ಆದಿತ್ಯ ಗೌಡರು ಹೇಳಿದ್ರು, ಹಿಂದೆ ನರ್ಸಸ್ ಜಾಸ್ತಿ ಇದ್ರು, ನರ್ಸಿಂಗ್ ಹೋಮ್ಗಳು ಕಡಿಮೆ ಇತ್ತು. ಈಗ ಕಾಲ ಬದಲಾಗಿದೆ. Nursing homes, multi speciality hospitals, Ayurvedic centres, ನೂರಾರು ಅವಕಾಶಗಳಿದೆ. ಈಗ ಡಿಮ್ಯಾಂಡ್ ಇದೆ, ಇಲ್ಲೂ ಇದೆ, ಹೊರದೇಶದಲ್ಲೂ ಇದೆ. ಆ ಡಿಮ್ಯಾಂಡ್ಗೆ ತಕ್ಕಾಗಿ ತಾವೆಲ್ಲ ಸನ್ನದ್ಧರಾಗಿ ಎಲ್ಲ ಕಲ್ತ್ಕೊಂಡು ಒಳ್ಳೆ ನರ್ಸಸ್ ಆಗಿ ಹೋದ್ರೆ ಯಾವ ಇನ್ಸ್ಟಿಟ್ಯೂಷನ್ ಇಂದ ಬನ್ನಿ.
ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ Divya, MS Nandini, Gandhi, GK Shivaboraiah, H Boralingegowda, MD Prateek Deva, MR Jeevan Gowda, ಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.